ಕೋಲಾರ ಚಿಕ್ಕಬಳ್ಳಾಪುರ ನೂತನ ಸಂಸದರಿಗೆ ಚಿಂತಾಮಣಿ ಜೆಕೆ ಭವನದಲ್ಲಿ ಅದ್ದೂರಿಯಾಗಿ ಸನ್ಮಾನ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಜೆಕೆ ಭವನದಲ್ಲಿ ಶನಿವಾರ ಕೋಲಾರ ನೂತನ ಸಂಸದ ಎಂ ಮಲ್ಲೇಶ್ ಬಾಬು ಹಾಗೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಡಾಕ್ಟರ್ ಕೆ ಸುಧಾಕರ್ ರವರಿಗೆ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳಿಂದ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ನೂತನ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಸಂಸದ ಎಂ ಮಲ್ಲೇಶ್ ಬಾಬುರವರಿಗೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಹಾಗೂ ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ಮತ್ತಿತರರು ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ನೆನಪಿನ ಕಾಣಿಕೆ ಹಾಗೂ ಫಲತಾಂಬೂಲ ನೀಡಿ ಸನ್ಮಾನಿಸಿ ಅಭಿನಂದಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಭಾಗವಹಿಸಿ ಅಭಿನಂದನೆ ಸ್ವೀಕರಿಸಿ.
ಸೇರಿ 3ನೇ ತಾರೀಕು ಇಬ್ಬರಿಗೂ ಕೂಡ, ಇಬ್ಬರು ಸಂಸದರಿಗೂ ಕೂಡ ಅಭಿನಂದನಾ ಸಮಾರಂಭ ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನವನ್ನು ಮಾಡಿದ್ವಿ. ಇಬ್ಬರು ಇದ್ದ ಅವನ ಅದು ಹೆಂಗೆ MD ಆಗ್ಬಿಟ್ಟ ಗೊತ್ತಿಲ್ಲ, MD ಆಗ್ಬಿಟ್ಟ. 187 ಕೋಟಿ ಎಲ್ಲ ಲಪ್ಟಾಯಿಸಿದ. ನೀವು SC ST ಹಣವನ್ನೇನೆ ಬಿಟ್ಟಿಲ್ಲ ಅಂತ ಹೇಳಿದ್ರೆ ಇನ್ ಯಾರನ್ನು ಬಿಡ್ತೀರಾ ನೀವು? ನಾನು ಇವತ್ತು ಕೂಡ ಒತ್ತಾಯ ಮಾಡ್ತೇನೆ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ನೀವು ಅವಧಿಯಲ್ಲಿ ನಿಮ್ಮ ಕಾಲದಲ್ಲಿ ಇವತ್ತು 187 ಕೋಟಿ ಇವತ್ತು ಈ ರೀತಿ ಲೂಟಿ ಮಾಡಿದಾಗ ನೀವು ನಿಜವಾಗ್ಲೂ ಕೂಡ ನೀವು ರಾಜೀನಾಮೆ ಕೊಟ್ಟಿದ್ರೆ ಬಹುಶಃ ದೇಶದ ರಾಜಕಾರಣದ ಇತಿಹಾಸದ ಪುಟಗಳಲ್ಲಿ ನೀವು ಸೇರ್ತಾ ಇದ್ರಿ. ಯಾಕೆಂದ್ರೆ 83ರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಿದ್ದಾಗ ಒಂದು ಟೆಲಿಫೋನ್ ಹಗರಣ ಬಂತು, ಟೆಲಿಫೋನ್ ಕದ್ದಾಲಿಕೆ. ಟೆಲಿಫೋನ್ ಕದ್ದಾಲಿಕೆ ಬಂದ ತಕ್ಷಣ ನನ್ನ ಅವಧಿಯಲ್ಲಿ ಇಂಥ ಒಂದು ಟೆಲಿಫೋನ್ ಕದ್ದಾಲಿಕೆ ಆದ್ರೆ ಒಂದು ಕ್ಷಣ ನಾನು ಇರೋದಿಲ್ಲ ಅಂತ ರಾಜೀನಾಮೆಯನ್ನು ಕೊಟ್ಟರು. ಕೇಂದ್ರದಲ್ಲಿ ರೈಲ್ವೆ ಮಂತ್ರಿಗಳು ರೈಲು ಆಕ್ಸಿಡೆಂಟ್ ಆಗಿದ್ದಕ್ಕೆ, ಮಂತ್ರಿಗಳಿಗೂ ಪಾಪ ರೈಲು ಆಕ್ಸಿಡೆಂಟ್ ಏನ್ ಸಂಬಂಧ? ಆದ್ರೆ ನನ್ನ ಅವಧಿಯಲ್ಲಿ ಒಂದು ರೈಲು ಆಕ್ಸಿಡೆಂಟ್ ಅಂತ ಹೇಳಿದ್ರೆ ರೈಲು ಆಕ್ಸಿಡೆಂಟ್ ಆಗಿದ ತಕ್ಷಣ ಕೇಂದ್ರ ರೈಲ್ವೆ ಮಂತ್ರಿಗಳು ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾರೆ. ನೀವು ನಿಜವಾಗ್ಲೂ ಕೂಡ ನೀವು ನನ್ನ ಅವಧಿಯಲ್ಲಿ ಇಂಥ ಘಟನೆ ನಡೆದಿದೆ, ನಾನು ಒಂದು ಕ್ಷಣ ಇರೋದಿಲ್ಲ ಅಂತೇನೋ ನೀವು ರಾಜೀನಾಮೆ ಕೊಟ್ಟು ನಿಜವಾಗ್ಲೂ ಕೂಡ ನೀವು ಹೊರಗೆ ಬಂದಿದ್ರೆ ಬಹುಶಃ ಇವತ್ತು ನೀವು ದೇಶದ ರಾಜಕೀಯ ಇತಿಹಾಸದಲ್ಲಿ ಪುಟಗಳಲ್ಲಿ ನೀವು ನಿಂತು ಹೋಗ್ತಾ ಇದ್ದೀರಿ. ಇವತ್ತು ಎನ್ಕ್ವೈರಿ.
ನೀರಾವರಿ, sports and youth, MSME, food processing, roads ಮತ್ತು ರೈಲ್ವೆ. ಇದು ಬಿಟ್ಟು ಇನ್ನು ಎಲ್ಲ ಹಿರಿಯರಿದ್ದಾರೆ. ಅವರು ಇನ್ನು ಇದನ್ನು ಮಾಡಿಕೊಡಿ ಅಂತ ಹೇಳಿದ್ರೆ ಅವ್ರ ಮಾರ್ಗದರ್ಶನ ತಗೋಬೇಕಾಗುತ್ತೆ. ನಾನು ಸುಧಾಕರ್ ಅಣ್ಣವ್ರದ್ದು ತಗೋಬೇಕು, ವೆಂಕಟರೆಡ್ಡಿ ಅನ್ನೋದು ತಗೋಬೇಕು, ಜೆ.ಕೆ. ಕೃಷ್ಣಾರೆಡ್ಡಿ ಅನ್ನೋದು ತಗೋಬೇಕು. ಯಾಕೆ ನಾಕಿನ್ನ ಹೊಸ.
ಇವತ್ತು ಬಹಳ ಸಂತೋಷ ಆಗಿದೆ. ಇದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಅಲ್ಲದೆ ಹೋದ್ರೂ ಕೂಡ ನನ್ನನ್ನು ಅತ್ಯಂತ ಅಭಿಮಾನದಿಂದ, ಪ್ರೀತಿಯಿಂದ ನನ್ನನ್ನ ಇಲ್ಲಿ ಕರೆಸಿ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ನನಗೆ ಅಭಿನಂದನೆಯನ್ನ ಸಲ್ಲಿಸಿರೋದಕ್ಕೆ ವಿಶೇಷವಾಗಿ ವೆಂಕಟಶಿವಾರೆಡ್ಡಿ ಅವರಿಗೆ ಮತ್ತು ಅವರೆಲ್ಲ ಮಿತ್ರ ಮಂಡಳಿಗೆ ನಾನು ಅನಂತ ಅನಂತ ವಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಚಿಂತಾಮಣಿ ಒಂದು ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ, ಅತ್ಯಂತ ಪುಣ್ಯ ಕ್ಷೇತ್ರ ಕೂಡ ಕೈವಾರ ಇಲ್ಲೇ ಇದೆ. ನನಗೆ ಮೊದಲಿಂದ ಕೂಡ ಚಿಂತಾಮಣಿಯಲ್ಲಿ ದಿವಂಗತ ಕೆ.ಎಂ. ಕೃಷ್ಣಾರೆಡ್ಡಿ ಅವರನ್ನ ನೆನಪು ಮಾಡ್ಕೊಳ್ಳದೆ ಇದ್ರೆ ತಪ್ಪಾಗ್ತದೆ. ನನ್ನನ್ನು ಬಹಳಷ್ಟು ಪ್ರೀತಿ ಮಾಡ್ತಾ ಇದ್ರು, ವಿಶ್ವಾಸ ತೋರಿಸ್ತಾ ಇದ್ರು ಅವತ್ತು ಕೂಡ. ಮತ್ತು ನಮ್ಮ ಇನ್ನೊಬ್ರು ಹಿರಿಯರಿದ್ದಾರೆ, ನಾನು ಮರ್ತ್ಬಿಟ್ಟೆ ಹೇಳೋದು, ನಮ್ಮ ಶ್ರೀರಾಮ್ ರೆಡ್ಡಿ ಅಣ್ಣನವರು, ನಾವು ಅವರು ಬಹಳ ಆತ್ಮೀಯರಾಗಿರ್ತಾ ಇದ್ರು. ದಿವಂಗತ ಕೆ.ಎಂ. ಕೃಷ್ಣಾರೆಡ್ಡಿ ಅವರು ಅತ್ಯಂತ ಸರಳ ಸಜ್ಜನಿಕೆಯಿಂದ ಜನರ ಮಧ್ಯೆನೇ ಇದ್ದು ಆಡಳಿತ ಕೊಟ್ಟಂತವರಲ್ಲಿ ಬಹಳ ಪ್ರಮುಖರು ಅಂತ ನಾನು ತಿಳ್ಕೊಂಡಿದ್ದೆ. ಅದೇ ದಾರಿಯಲ್ಲಿ ಜನರ ಮಧ್ಯೆನೇ ಇದ್ದು ಉಪಸಭಾಪತಿ ಆಗಿದ್ರು ಕೂಡ ಹೆಚ್ಚಿನ ಸಮಯ ಅವರು ಚಿಂತಾಮಣಿಯಲ್ಲೇ ಇದ್ದು ಜನರ ಸಂಕಷ್ಟವನ್ನ ಆಲಿಸಿ ಸಂಕಷ್ಟಕ್ಕೆ ಪರಿಹಾರವನ್ನ ಒದಗಿಸ್ತಾ ಇದ್ದಂಥವರು ನಿಜವಾಗ್ಲೂ ಕೂಡ ನಾನು ಹೇಳ್ತೇನೆ, ಅದು ಜೆ.ಕೆ. ಕೃಷ್ಣಾರೆಡ್ಡಿ ಅವರು.
ಎರಡೂ ಪಕ್ಷದ ಎಲ್ಲ ಮುಖಂಡರೇ, ವೇದಿಕೆ ಮುಂಭಾಗದಲ್ಲಿರುವಂಥ ಈ ಎರಡೂ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರೇ, ಮಾಧ್ಯಮ ಮಿತ್ರರೇ, ಮಹಿಳಾ ತಾಯಂದಿರೇ.